ನೇತ್ರ ತಜ್ಞರು ಕೂಡ ನಮ್ ಜೊತೆಗೆ ಜಾಯಿನ್ ಆಗ್ತಾ ಇದ್ದಾರೆ. ಸರ್, ನೀವು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಆ, ನಮಸ್ತೆ ಮೇಡಮ್.
ಸರ್, ಈಗಾಗಲೇ ನಾವು ಮಾತನಾಡ್ತಾ ಇದ್ದೀವಿ, ಆ ಮೊಬೈಲ್ ಇಂದ ಮಕ್ಕಳಿಗೆ ಏನೆಲ್ಲ ತೊಂದರೆಗಳಾಗ್ತಾ ಇದೆ, ಅದ್ರಲ್ಲೂ ಕಣ್ಣಿನ ಸಮಸ್ಯೆ ಹೆಚ್ಚಾಗಿದೆ. ಆ ಈಗ ಒಂದು ವೈದ್ಯ ಲೋಕಕ್ಕೆ ಶಾಕ್ ಆಗಿರೋದು ಅಂತ ಅಂದ್ರೆ ಮಯೋಪಿಯಾ ಅಂತ ಒಂದು ಡಿಸೀಸ್ ಕಂಡು ಬಂದಿದೆ. ಇದರಿಂದ ಎಲ್ಲೋ ಒಂದು ಕಡೆ ಆತಂಕ ಸೃಷ್ಟಿಯಾಗಿದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಅದೇ ಮೇಡಮ್, ನಮ್ಗೆ ಗೊತ್ತಿರಂಗೆನೆ ಈ ಮೊಬೈಲ್ ಏನಾಗತ್ತೆ ಅಂದ್ರೆ, ಮೊಬೈಲು ನೋಡ್ಬೇಕಾದ್ರೆ ಹತ್ರದಿಂದ ನೋಡ್ತಾ ಇರ್ತಾರೆ ಯೂಶುವಲ್ ಮಕ್ಕಳು.
ಹೌದು.
ಆಮೇಲೆ ಬ್ರೈಟ್ ಲೈಟ್ ಇರಲ್ಲ ನೋಡ್ಬೇಕಾದ್ರೆ, so dim light dim light ಇರುತ್ತೆ ಒಂದು. ಆ ರೀತಿಯಿಂದ ಈ ಮಯೋಪಿಯಾ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದೇನಂದ್ರೆ ಮಕ್ಕಳು ಔಟ್ ಔಟ್ಡೋರ್ ಗೇಮ್ಸ್ ಆಡಲ್ಲ. ಔಟ್ಡೋರ್ ಗೇಮ್ಸ್ ಆಡಿದಾಗ ಏನಾಗುತ್ತೆ, ಲೈಟ್ ತುಂಬಾ ಸಫಿಶಿಯಂಟ್ ಆಗಿರುತ್ತೆ ಕಣ್ಣಿಗೆ ನೋಡೋದಿಕ್ಕೆಲ್ಲ. ಈಗೇನಾಗ್ತಿದೆ, ಮೊಬೈಲ್ ಡಾರ್ಕ್ ಪ್ಲೇಸಸ್ ಅಲ್ಲಿ ಇಟ್ಕೊಂಡು ನೋಡೋದ್ರಿಂದ ಮತ್ತೆ ಆದಷ್ಟು ಮಕ್ಕಳು ಆಗ್ಲಿ ಯಾರಾಗ್ಲಿ ಹತ್ರದ ಕೆಲಸಗಳು ಏನ್ ಮಾಡ್ತಾರೆ ಅದರಿಂದನೇ ಈ ಮಯೋಪಿಯಾ ಜಾಸ್ತಿ ಆಗ್ತಾ ಇರುತ್ತೆ.
ಹ್ಮ್
ಓವರ್ ಆಲ್ ಹೇಳ್ಬೇಕು ಅಂದ್ರೆ ನಿಯರ್ ವರ್ಕ್, ಹತ್ರದ ಕೆಲಸಗಳು, ತುಂಬಾ ಹತ್ರದಲ್ಲಿ ಇಲ್ಲ ತುಂಬಾ ಡಿಮ್ ಲೈಟ್ ಅಲ್ಲಿ ಓದೋದು, ಆ ತುಂಬಾ ಹತ್ರದಲ್ಲಿ ಟಿವಿ ನೋಡೋದು, ಈ ತರ ಇದರಿಂದ ಮಯೋಪಿಯಾ ಡೆವಲಪ್ ಆಗ್ತಾ ಇದೆ ಈಗ ತುಂಬಾ.
ಓಕೆ, ಇನ್ನು ಭಾನುಮೋಹನ್ ಮೇಡಮ್, ನನ್ ಧ್ವನಿ ಕೇಳಿಸ್ತಾ ಇದೆ ಅಲ್ಲ?
ಹಾಂ ಮೇಡಮ್, ಕೇಳಿಸ್ತಾ ಇದೆ.
ಇನ್ನು ನೀವು, ನಾನು ಅವಾಗ್ಲೇ ಕೇಳಿದೆ, ಒಬ್ರು ಪೋಷಕರಾಗಿ ಮಕ್ಕಳನ್ನ ಮೊಬೈಲ್ ಇಂದ ಯಾವ ರೀತಿ ತಡೆಗಟ್ಟಬೇಕು, ಈಗಿರುವಂತಹ ಮಕ್ಕಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಮತ್ತೆ ಶ್ರೀಧರ್ ಸರ್, ನಿಮ್ಮನ್ನ ಕೇಳೋದಾದ್ರೆ ಈಗ ಮಯೋಪಿಯಾ ಅನ್ನೋ ಒಂದು ಡಿಸೀಸ್ ಕಂಡು ಬರೋದು ಮಕ್ಕಳಲ್ಲಿ ಯಾವೆಲ್ಲ ಲಕ್ಷಣಗಳು ಕಂಡು ಬರುತ್ತೆ ಮುಂಚೆ ಅಂತ?
ಆ, ಹೇಳಿ. ಅದೇ ಮೇಯ್ನ್ ಆಗಿ ಏನಂದ್ರೆ ಮಯೋಪಿಯಾ ಅನ್ನೋದೇ ಒಂದು ಕಣ್ಣಿನ ಗುಡ್ಡೆ ಭಾಗ ದೊಡ್ಡದಾಗೋದು. ಯೂಶುವಲ್ ಗುಡ್ಡೆ ಏನಿರುತ್ತೆ ಟ್ವೆಂಟಿ ಫೋರ್ ಎಂ ಎಂ ಇರುತ್ತೆ.
ಹ್ಮ್
ಅದಕ್ಕಿಂತ ಜಾಸ್ತಿ ಆದ್ರೆ, ಒಂದು ಉದಾಹರಣೆ ಕೊಡ್ಬೇಕು ಅಂದ್ರೆ, ಇವಾಗ ಸಿನಿಮಾ ಥಿಯೇಟರ್ ಅಲ್ಲಿ ಪ್ರೊಜೆಕ್ಟರ್ ನ ಬಿಡ್ತಿರ್ತಾರೆ, ಅದು ಸ್ಕ್ರೀನ್ ಮೇಲೆ ಬೀಳ್ಬೇಕು ಕಾಣಿಸ್ಬೇಕು ಅಂದ್ರೆ.
ಹ್ಮ್ ಹೌದು.
ಸೊ ಸ್ಕ್ರೀನ್ ಗಿಂತ ಇದು ಮಯೋಪಿಯಾ ಹೆಂಗೆ ಅಂದ್ರೆ, ನಮ್ದು ರೆಟಿನಾ ಅನ್ನೋದು ಒಂದು ಅಂಗ ಇರುತ್ತೆ, ಅದು ನಾವು ಏನ್
ಹ್ಮ್
ಹಾಂ, ಹೇಳಿ ಸರ್.
ನೋಡ್ತೀವಿ ಅದು ರೆಟಿನಾ ಮೇಲೆ ಬೀಳ್ಬೇಕು ಇಮೇಜ್.
ಅದೇ ರೀಜಾಯ್ನ್ ಆಗದೆ ಮತ್ತೊಂದು ಸರಿ.
ಹ್ಮ್
ಹಲೋ,
ಹಲೋ.
ಹಾ ಸರ್, ಶ್ರೀಧರ್ ಸರ್ ಮಾತಾಡಿ, ನೀವು ಹೇಳಿ.
ಹಾ, ಅದು ಆ ಆ ರೆಟಿನಾ ಮೇಲೇನೆ ಇಮೇಜ್ ಬೀಳ್ಬೇಕಾದಂತ ಇದು.
ಸರ್.
ಹ್ಮ್
ಅದು ಏನಾದ್ರೂ ಈ ಮಯೋಪಿಯಾನಲ್ಲಿ ಏನಾಗುತ್ತೆ, ರೆಟಿನಾ ಮೇಲೆ ಬೀಳ್ದನೆ ಮುಂದೆ ಬೀಳುತ್ತೆ. ಅಂದ್ರೆ ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಫಿಲಂ ಥಿಯೇಟರ್ ಅಲ್ಲಿ ಸ್ಕ್ರೀನ್ ಮೇಲೆ ಪ್ರೊಜೆಕ್ಟರ್ ಇಂದ ಬಿಡ್ಬೇಕಾದ್ರೆ ಸ್ಕ್ರೀನ್ ಮೇಲೆ ಬಿದ್ರೆ ಮಾತ್ರ ಕಾಣುವಂತದ್ದು ಚಿತ್ರ, ಸ್ಕ್ರೀನ್ ಗಿಂತ ಮುಂದೆ ಬಿದ್ರೆ ಕಾಣಲ್ಲ.
ಹ್ಮ್ ಹ್ಮ್
ಸೇಮ್ ಇದು ಮಯೋಪಿಯಾ ಸೇಮ್ ಇದೇ ತರ, ನಾನು ಏನ್ ಹೇಳ್ತಿದ್ದೀನಿ ಅದೇ ತರ ಮಕ್ಕಳಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಒಂದು, ನೀವು ಹೇಳ್ದಂಗೆ ಮೊಬೈಲ್ ತುಂಬಾ ಯೂಸ್ ಮಾಡೋದ್ರಿಂದ ಹೆಂಗೆ ಅಡಿಕ್ಷನ್ ಇದೆ ಅಂದ್ರೆ ಮಕ್ಕಳು ಮೊಬೈಲ್ ಇರ್ಲೇಬೇಕು.
ಹೌದು. ಹ್ಮ್ ಹ್ಮ್
ತಾಯಿದಿರು ಹಾಗೆ ಮಾಡ್ಬಿಟ್ಟಿದ್ದಾರೆ, ಊಟ ತಿನ್ನಲ್ಲ ಅಂದ್ರೆ ಮೊಬೈಲ್ ಕೊಡೋದು, ಇಲ್ಲ ಗಲಾಟೆ ಮಾಡ್ತಿದೆ ಅಂದ್ರೆ ಮೊಬೈಲ್ ಕೊಡೋದು.
ಹ್ಮ್
ಅದು ಓವರ್ ಆಲ್ ಏನಾಗುತ್ತೆ ಅಂದ್ರೆ ಮೊಬೈಲು ಮಕ್ಳು ಹತ್ರದಿಂದ ಇಟ್ಕೊಂಡು ನೋಡಿ ನೋಡಿ, ಆಗ್ಲೇ ಹೇಳ್ದಂಗೆ ಡಿಮ್ ಲೈಟ್ ಮಕ್ಕ ಈಗ ಆಗಿನ ಕಾಲದಲ್ಲಿ ಏನಾಗ್ತಿತ್ತು ಅಂದ್ರೆ, ಈಗ ನಮ್ಮ ಕಾಲದಲ್ಲಿ ಆಗಿನೆಲ್ಲ ಹೊರಗಡೆ ಆಟ ಆಡ್ತಿತ್ತು.
ಹ್ಮ್
ಸೊ ಬ್ರೈಟ್ ಲೈಟ್ ಬೇಕು ಮೇನ್ ಆಗಿ.
ಹೌದು
ಆಮೇಲೆ ಏನಂದ್ರೆ ಇವಾಗ ಹಾಸ್ಟೆಲ್ಗಳಲ್ಲಿ ನಾವು ನೋಡ್ತೀವಿ, ಸ್ಕೂಲ್ ಮಕ್ಳು ಹಾಸ್ಟೆಲ್ ಅಲ್ಲಿ ತುಂಬಾ ನೋಡ್ತಾ ಇದೀವಿ ನಾವು ಹೋದಾಗ, ಸ್ಕ್ರೀನಿಂಗ್ ಹೋದಾಗ. ಏನು ಅಂದ್ರೆ ಹಾಸ್ಟೆಲ್ ಅಲ್ಲಿ ಒಂದು ಟ್ಯೂಬ್ ಲೈಟ್ ಇಲ್ಲ ಎರಡು ಟ್ಯೂಬ್ ಲೈಟ್ ಇರುತ್ತೆ, ಅದರಲ್ಲಿ ಮಕ್ಳು ಓದ್ತಾ ಇರ್ತಾರೆ.
ಹೌದು
ಅದು ಡಿಮ್ ಲೈಟ್. ಡಿಮ್ ಲೈಟ್ ಇಂದ ಒಂದು ಸಾಧ್ಯತೆ ಇದೆ ನಾನ್ ನಾನು ಅಬ್ಸರ್ವ್ ಮಾಡ್ದಂಗೆ.
ಹೌದು
ಇನ್ನೊಂದೇನಂದ್ರೆ ಫೀಮೇಲ್ಸ್ ಅಲ್ಲಿ, ಫೀಮೇಲ್ ಮಕ್ಕಳಲ್ಲಿ ಏನಾಗುತ್ತೆ, ಪ್ಯೂಬರ್ಟಿ ಏಜ್ ಅಲ್ಲಿ ತುಂಬಾ ಚೇಂಜಸ್ ನೋಡ್ತೀವಿ. ಮಯೋಪಿಯಾ ನಾರ್ಮಲ್ ಇರುತ್ತೆ, ಪ್ಯೂಬರ್ಟಿ ಏಜ್ ಅಂದ್ರೆ ಅರೌಂಡ್ ಹೈಸ್ಕೂಲಿಗೆ ಬಂದಾಗ ಹೆಣ್ಮಕ್ಳು ಆ ತುಂಬಾ ಮಯೋಪಿಕ್ ಕೇಸಸ್ ನ ನಾವು ನೋಡಿದೀವಿ.
ಓಕೆ ಓಕೆ ಶ್ರೀಧರ್ ಸರ್, ನೀವೇ ಹೇಳಿ, ಎಲ್ಲಾ ವಯಸ್ಸಿನವರಿಗೂ ಈ ಸಮಸ್ಯೆ ಕಂಡು ಬರುತ್ತಾ?
ಯೂಶುವಲ್ ಆಗಿ ಮೇಡಮ್ ಬರೋದು ಮಕ್ಕಳಲ್ಲೇ ಜಾಸ್ತಿ. ಯಾಕೆ ಅಂದ್ರೆ I development ನಾವು ನೋಡ್ದಂಗೆ ಈ ಮಯೋಪಿಯಾ ಅಂತ ಏನಿದೆ ಮಕ್ಕಳಲ್ಲಿ ಶುರುವಾಗಿ ಒಂದು ಫಾರ್ಟಿ ಇಯರ್ಸ್ ವರ್ಗುನು ರೈಸ್ ಆಗ್ತಾ ಹೋಗುತ್ತೆ ಮಯೋಪಿಯಾ. ಯಾವಾಗ ಹೇಗೆ ಅಂದ್ರೆ ನಾನು ಹೇಳ್ತೀನಿ, ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಮಕ್ಕಳಲ್ಲಿ ಆಲ್ಮೋಸ್ಟ್ ಮಯೋಪಿಯಾ ಇದೆ ಆ ಪ್ರಿವಿಲೆನ್ಸ್ ರೇಟ್ ಪ್ರಕಾರ. ಈ ಟ್ವೆಂಟಿ ಪರ್ಸೆಂಟ್ ಅಲ್ಲಿ among forty five percent treatment ತಗೊಂಡಿರಲ್ಲ. ಒಂದೇನಂದ್ರೆ ನಾವು ನೋಡ್ದಂಗೆ ಪೇರೆಂಟ್ಸು ಎಲ್ಲಿ ಕರ್ಕೊಂಬಂದ್ ನೋಡಿದ್ರೆ ಮಕ್ಳು ಸ್ಪೆಕ್ಸ್ ಹಾಕ್ಬೇಕಾಗತ್ತೆ, ಇದು ಒಂದು ಅವ್ರಿಗೆ ಬಂದ್ಬಿಟ್ಟಿದೆ, ಸ್ಪೆಕ್ಸ್ ಹಾಕಬಾರದು ಮಕ್ಕಳು, ಈ ವಯಸ್ಸಿಗೆ ಹಾಕ್ಬೇಕಾ, ಈ ಪ್ರಶ್ನೆಗಳು ಉದ್ಭವ ಆಗ್ತಾ ಹೋಗುತ್ತೆ. ಸೊ ಏನಾಗುತ್ತೆ ಅಂದ್ರೆ ಈ ಪೇರೆಂಟ್ಸ್ ಮಕ್ಕಳು ಒಂದ್ ಗಮನಿಸ್ಬೇಕಾದ ಏನಂದ್ರೆ ರಿಪೀಟೆಡ್ ಆಗಿ ಕಣ್ಣು ಉಜ್ಜೋದು. ಅದು ಏನಕ್ಕೆ ಅಂದ್ರೆ ಯಾವಾಗ ದೂರದ ದೃಷ್ಟಿ ಕಾಣಿಸ್ತಾ ಇಲ್ಲ ಮಕ್ಕಳು ರಿಪೀಟೆಡ್ ಆಗಿ ಕಣ್ಣು ಉಜ್ತಾರೆ. ಇನ್ನೊಂದೇನಂದ್ರೆ ಟಿವಿ ನೋಡ್ಬೇಕಾದ್ರೆ ಹತ್ರಕ್ಕೆ ಹೋಗಿ ನೋಡೋ ಅಂತದ್ದು, ಆಮೇಲೆ ಕುತ್ತಿಗೆನ ಓರೆ ಮಾಡಿ ನೋಡೋ ಅಂತದ್ದು, ಇವೆಲ್ಲ ಪೇರೆಂಟ್ಸ್ ಗಳನ್ನು ಗಮನಿಸ್ತಾ ಇರ್ಬೇಕು. ಆಮೇಲೆ ಸ್ಕೂಲಲ್ಲೂ ಟೀಚರ್ಸ್ಗಳು ಇದನ್ನೆಲ್ಲ ಗಮನಿಸ್ತಾ ಇರ್ಬೇಕು. ಮುಖ್ಯವಾಗಿ ಸ್ಕೂಲಲ್ಲಿ ತುಂಬಾ ಹೊತ್ತು ಇರೋದ್ರಿಂದ ಟೀಚರ್ಸ್ಗೆ ಆದಷ್ಟು ಟ್ರೈನಿಂಗ್ ಕೊಟ್ಟಿರ್ತೀವಿ, ಅವರು ಗಮನಿಸಿ ಈ ತರದ್ ಯಾವ್ದಾದ್ರು ಮಗು ಡಿಫೆಕ್ಟ್ ಇದೆ ಅಂತ ಹೇಳಿದ್ರೆ ಕೂಡ್ಲೆ ನಮ್ಮ ಹತ್ರ ಕಳಿಸ್ಬೇಕು. ಈ ಪೇರೆಂಟ್ಸ್ ತುಂಬಾ ನೆಗ್ಲಿಜೆನ್ಸ್ ಇದಾರೆ ನಾನ್ ನೋಡ್ದಂಗೆ. ಯಾಕೆಂದ್ರೆ ಸ್ಪೆಕ್ ನಾನು ಹೇಳ್ದಾಗೆ ಮುಂಚೆ ಹೇಳ್ದಾಗೆ ಸ್ಪೆಕ್ಟಿಕಲ್ಸ್ ಹಾಕ್ಬೇಕಾಗತ್ತೆ ಅಂತಾನೆ ಕರ್ಕೊಂಬರಲ್ಲ. ಸೊ ಅದೇನಾಗಿರುತ್ತೆ, ಒಂದು ಲಿಮಿಟ್ ಕ್ರಾಸ್ ಆಗೋಗಿರುತ್ತೆ. ನಾವೇನ್ ಹೇಳ್ತೀವಿ ಪೆಥಾಲಜಿಕಲ್ ಮಯೋಪಿಯಾ ಅಂತೀವಿ, ಅಂದ್ರೆ ಮೈನಸ್ ಸಿಕ್ಸ್ ಗಿಂತ ಜಾಸ್ತಿ ಹೋಗ್ಬಿಟ್ಟಿರುತ್ತೆ. ಒಂದು ಇವಾಗ ಪಾಯಿಂಟ್ ಫೈವ್ ಮೈನಸ್ ಒನ್ ಇದೆ ಅಂದ್ರೆ ಪ್ರತಿ ಇಯರ್ ಮೈನಸ್ ಒನ್ ಜಂಪ್ ಆಗ್ತಾ ಹೋಗುತ್ತೆ ಮಯೋಪಿಯಾ. ಸೊ ಒಂದು ಮೈ ಅದು ಫಾರ್ಟಿ ಇಯರ್ಸ್ ವರ್ಗುನು ಬಂದು ಆಲ್ಮೋಸ್ಟ್ ಸ್ಟಾಪ್ ಆಗತ್ತೆ. ಅಲ್ಲಿಂದ ಕಣ್ಣಿನ ನರಗಳು ಹಾಳಾಗ್ತಾ ಹೋಗುತ್ತೆ.
ಓಕೆ ಸರ್, ಏನು ಅಂದ್ರೆ ಈಗ ಒಂದು ಆತಂಕಕಾರಿ ಅಂಶ ಅಂದ್ರೆ ಮುಂದಿನ ದಿನಗಳಲ್ಲಿ ಶೇಕಡ ಐವತ್ತರಿಂದ ಅರವತ್ತು ಪರ್ಸೆಂಟ್ ಮಕ್ಕಳಿಗೆ ದೃಷ್ಟಿ ದೋಷ ಅಂತೂ ಕಟ್ಟಿಟ್ಟು ಬುತ್ತಿ, ಅಂದ್ರೆ ಬಂದೇ ಬರುತ್ತೆ ಅಂತ ಕೂಡ ಈಗಿರುವ ಅಂದ್ರೆ ಬೆಂಗಳೂರಿನ ಖ್ಯಾತ ತಜ್ಞರು ಕೂಡ ಹೇಳಿರುವಂತದ್ದು. ಸರ್, ಈ ರೀತಿ ಆದ್ರೆ ಪ್ರತಿಯೊಂದು ಮಗುವಿನಲ್ಲೂ ಕಣ್ಣಿನ ಸಮಸ್ಯೆ ಹೆಚ್ಚಾಗಿ ಕಾಡುತ್ತಲ್ವಾ ಅಂತ ಯಾವ ರೀತಿ ಅದನ್ನ ನಿಭಾಯಿಸ್ಬೇಕು?
ಹೌದು
ನೀವಾಗ್ಲೇ ಹೇಳಿದ್ರಿ ಸ್ಕೂಲ್ಗಳಲ್ಲಿ ಮನೆಗಳಲ್ಲಿ ಮಕ್ಕಳನ್ನ ಸ್ವಲ್ಪ ಅಬ್ಸರ್ವ್ ಮಾಡ್ಬೇಕು ಅಂತ. ಸೊ ಮುಂದಿನ ದಿನಗಳಲ್ಲಿ ಐವತ್ತರಿಂದ ಅರವತ್ತು ಪರ್ಸೆಂಟ್ ಇದ್ದೇ ಇರುತ್ತೆ ಅಂತ ಈಗಾಗ್ಲೇ ಹೇಳ್ಬಿಟ್ಟಿದ್ದಾರೆ.
ಹೌದು
ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು ಹೌದು ಮೇಡಮ್, ಯಾಕೆಂದ್ರೆ according to survey two thousand forty ಅಷ್ಟೊತ್ತಿಗೆ ಸೆವೆಂಟಿ ಪರ್ಸೆಂಟ್ ವರ್ಗುನು ಮಯೋಪಿಯಾ ಆಗತ್ತೆ ಅಂತ ಇದೆ. ಸೊ ಗ್ರಾಜುಯಲ್ ಆಗಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಏನಂದ್ರೆ ಸ್ವಲ್ಪ ಮಕ್ಕಳನ್ನ ಹೊರಗಡೆ ಆಟ ಆಡಕ್ ಬಿಡ್ಬೇಕು, ಮತ್ತೆ ಯಾವಾಗ್ಲೂ ತುಂಬಾ ಸ್ಟ್ರೆಸ್ ಕೊಡಬಾರ್ದು ಮಕ್ಕಳಿಗೆ, ಓದು ಓದು ಅಂತ. ಮತ್ತೆ ಸ್ವಲ್ಪ ಓದ್ಬೇಕಾದ್ರೆ ಬ್ರೈಟ್ ಲೈಟ್ ಅಲ್ಲಿ ಓದ್ಬೇಕು, ಆದಷ್ಟು ಮೊಬೈಲ್ ನ ಅವಾಯ್ಡ್ ಮಾಡಿಸಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಇನ್ನು ಶ್ರೀಧರ್ ಸರ್, ಕೊನೆದಾಗಿ ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅದೇ ಮೇಡಮ್, ಮೈನ್ ಏನಂದ್ರೆ ಒಂದು ಫುಡ್ ಅಲ್ಲೂ ವೇರಿ ಆಗ್ತಾ ಇದೆ. ಈಗಿನ ಮಕ್ಳಿಗೆ ನಾವು ಮೊಬೈಲ್ ಒಂದೇ ಅಂತಾನು ಕಾರಣ ತಗೊಳೋದಿಕ್ ಆಗಲ್ಲ. ಆ, ಜೊತೆಗೆ ಫುಡ್ ಸಪ್ಲಿಮೆಂಟ್ಸ್ ಏನಾಗುತ್ತೆ ಅಂದ್ರೆ ಈಗ ನೀವು ನೋಡ್ದಂಗೆ ಎಲ್ಲ ಜಂಕ್ ಫುಡ್ಸ್, ಬೇಕರಿ ಫುಡ್ಸ್ ಆ ತರನೇ. ಸೊ ಆದಷ್ಟು green leafy vegetables, carrot, omega three ಈ ತರ ಫುಡ್ ನ್ಯೂಟ್ರಿಷನ್ ನ ಆದಷ್ಟು ಮಕ್ಕಳಿಗೆ ಕೊಡ್ಬೇಕಾಗತ್ತೆ. ಸೊ ಆಮೇಲೆ ಜೊತೆಗೆ I exercises ಇದನ್ನೆಲ್ಲ ಮಾಡಿಸ್ಬೇಕಾಗತ್ತೆ. ಸೊ ಇದರಿಂದ ಇರೋರ್ಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ಬೋದು, ಬರೋದು ಸ್ವಲ್ಪ ತಡಿಬೋದು.
ಓಕೆ, ಇಬ್ರಿಗೂ ಇಷ್ಟೊತ್ತು
ಒಂದು ಹೆರಿಡಿಟ್ರಿ ಹೆರಿಡಿಟ್ರಿನಲ್ಲಿ ಇದ್ದಾಗ ಏನು ಮಾಡಕ್ಕಾಗಲ್ಲ, ಆ, ಇರೋದ್ರಲ್ಲಿ ತಡಿಬೋದು ಅಷ್ಟೇ.
ಹಾ, ಓಕೆ ಓಕೆ ಸರ್, ಧನ್ಯವಾದಗಳು. ಇಬ್ರು ಇಷ್ಟೊತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಮಾತನಾಡಿದ್ರಿ, ಒಂದಷ್ಟು ವಿಚಾರಗಳನ್ನು ಕೂಡ ಹೇಳಿದ್ರ. ಇಬ್ರಿಗೂ ಧನ್ಯವಾದಗಳು.